ಅಂಕ್ಲಿಯ ರೂಪಾಲಿ ಲೋಕರೆ ಅವರಿಗೆ ಎಂಡಿಆರ್ಟಿ ಎರಡ್ ಸಾವಿರದ ಇಪ್ಪತ್ತೈದು ಬಹುಮಾನ, ಅಂಕ್ಲಿಯಲ್ಲಿ ಸನ್ಮಾನ. ಚಿಕ್ಕೋಡಿ ವಿಭಾಗದ ಎಲ್ಐಸಿ ಪ್ರತಿನಿಧಿ ರೂಪಾಲಿ ರಾಜು ಲೋಕರೆ ಇವರು ಪ್ರತಿಷ್ಠಿತ ಎಂಡಿಆರ್ಟಿ ಎರಡ್ ಸಾವಿರದ ಇಪ್ಪತ್ತೈದು ಬಹುಮಾನಕ್ಕೆ ಭಾಜನರಾಗಿದ್ದು, ಚಿಕ್ಕೋಡಿ ವಿಭಾಗದ ಎಂಟುನೂರು ಪ್ರತಿನಿಧಿಗಳ ಪೈಕಿ ಒಟ್ಟು ಒಂಬತ್ತು ಜನರು ಈ ಬಹುಮಾನಕ್ಕೆ ಆಯ್ಕೆಗೊಂಡಿದ್ದು, ಈ ಪೈಕಿ ರೂಪಾಲಿ ಲೋಕರೆ ಕೂಡ ಒಬ್ಬರಾಗಿದ್ದಾರೆ. ಅವರನ್ನು ಅಂಕ್ಲಿಯಲ್ಲಿ ಇತ್ತೀಚೆಗೆ ಸನ್ಮಾನಿಸಲಾಯಿತು. ಚಿಕ್ಕೋಡಿ ತಾಲೂಕಿನ ಅಂಕ್ಲಿ ಗ್ರಾಮದ ಎಲ್ಐಸಿ ಸೆಟಲೈಟ್ ಕಚೇರಿಯ ವತಿಯಿಂದ ಎಲ್ಐಸಿ ಪ್ರತಿನಿಧಿ ರೂಪಾಲಿ ರಾಜು ಲೋಕರೆ ಅವರನ್ನು ಚಿಕ್ಕೋಡಿ ಎಲ್ಐಸಿ ಶಾಖಾ ಪ್ರಬಂಧಕ ಕೈಲಾಸ್ ಬರ್ಮಾಲ್, ಅಭಿವೃದ್ಧಿ ಅಧಿಕಾರಿ ದಾದಾ ಚಂದೂರಿ, ಅಂಕ್ಲಿ ಸೆಟಲೈಟ್ ಶಾಖಾ ವ್ಯವಸ್ಥಾಪಕ ಜಿತೇಂದ್ರ ಅರ್ಚಕ್ ಅವರ ಉಪಸ್ಥಿತಿಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು.
खरंच हे वर्ष दोन हजार पंचवीस शंभर टक्के तुम्हाला.
ಈ ಸಮಯದಲ್ಲಿ ಶಾಖಾ ವ್ಯವಸ್ಥಾಪಕ ಜಿತೇಂದ್ರ ಅರ್ಚಕ್ ಮಾತನಾಡಿ, ಚಿಕ್ಕೋಡಿ ವಿಭಾಗದಲ್ಲಿ ಎಂಟುನೂರು ವಿಮಾ ಪ್ರತಿನಿಧಿಗಳಿದ್ದು, ಅವರಲ್ಲಿ ಒಂಬತ್ತು ಮಂದಿ ಎಂಡಿಆರ್ಟಿ ಅಂತಾರಾಷ್ಟ್ರೀಯ ಮಿಲಿಯನ್ ಡಾಲರ್ ರೌಂಡ್ ಟೇಬಲ್ ಬಹುಮಾನವನ್ನು ಪಡೆದಿದ್ದಾರೆ. ಅವರಲ್ಲಿ ಅಂಕ್ಲಿಯ ರೂಪಾಲಿ ರಾಜು ಲೋಕರೆ ಕೂಡ ಒಬ್ಬರಾಗಿದ್ದಾರೆ. ಎಂಡಿಆರ್ಟಿ ಸದಸ್ಯತ್ವವನ್ನು ಅಂತಾರಾಷ್ಟ್ರೀಯ ಜೀವ ವಿಮೆ ಮತ್ತು ಹಣಕಾಸು ಸೇವೆಗಳ ವ್ಯವಹಾರದಲ್ಲಿ ಅತ್ಯುತ್ತಮವೆಂದು ಗುರುತಿಸಲಾಗಿದ್ದು, ಅದು ನಮ್ಮ ಅಂಕ್ಲಿ ಜೀವ ವಿಮಾ ಪ್ರತಿನಿಧಿ ರೂಪಾಲಿ ಲೋಕರೆ ಅವರಿಗೆ ಸಿಕ್ಕಿದ್ದು ಅತ್ಯಂತ ಗೌರವದ ವಿಷಯವಾಗಿದೆ. ಜೊತೆಗೆ ಅವರ ಈ ಸಾಧನೆಗೆ ಎಲ್ಲ ಕಡೆಯಿಂದ ಹರ್ಷ ವ್ಯಕ್ತವಾಗುತ್ತಿದ್ದು, ಅವರಿಗೆ ಅಭಿನಂದನೆಗಳು ಹರಿದು ಬರುತ್ತಿವೆ. ಅವರ ಈ ಸಾಧನೆಗೆ ಅವರ ಪತಿ ರಾಜು ಲೋಕರೆ ಅವರಿಗೆ ಉತ್ತಮ ಬೆಂಬಲ ನೀಡಿ ಪ್ರೋತ್ಸಾಹಿಸಿದ್ದಾರೆ.
ರೂಪಾಲಿ ಲೋಕರೆ ಅವರ ಮುಂದಿನ ಭವಿಷ್ಯ ಉಜ್ವಲವಾಗಿರಲಿ ಎಂದು ಹಾರೈಸಿದರು.
ಆ, ಇವತ್ತಿನ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುವಾದಂಥ ಆ, ರೂಪಾಲಿ ಮೇಡಮ್ ಅವರೇ ಆ, ಹಾಗೂ ರಾಜು ಲೋಕರೆ ಅವರೇ, ನಮ್ಮ ಎಲ್ ಐ ಸಿ ಚಿಕ್ಕೋಡಿ ಶಾಖೆಯ ಸೀನಿಯರ್ ಬ್ರಾಂಚ್ ಮ್ಯಾನೇಜರ್ ಆದಂಥ ಕೈಲಾಶ್ ಬರ್ಮನ್ ಸರ್ ಅವರೇ, ಆ, ಅಭಿವೃದ್ಧಿ ಅಧಿಕಾರಿ ಆದಂಥ ದಾದಾ ಚಂದೂರಿ ಅವರೇ, ಆ, ಹಾಗೂ ನಮ್ಮ ರಾಜು ಲೋಕರೆ ಅವರ ಬ್ರದರ್ ಆದಂಥ ಸಂಜು ಸಂಜು ಲೋಕರೆ ಅವರೇ ಹಾಗೂ ಅವರ ಮನೆಯವರು, ಆ, ಎಲ್ಲರಿಗೂ ಒಂದು ಈ ಒಂದು ವಿಶೇಷ ಕಾರ್ಯಕ್ರಮ ಅಂತ ನಾವು ಹೇಳ್ಬೋದು. ಅಂದರೆ ನಮ್ಮ ಎಲ್ ಐ ಸಿ ಹಾಗೂ ಎಲ್ ಐ ಸಿ ಅಂಕಲಿ ಉಪಗ್ರಹ ಶಾಖೆಗೆ ಆ, ಇವತ್ತೊಂದು ವಿಶೇಷವಾದಂಥ ದಿನ. ಆ, ಯಾಕಂದರೆ ನಮ್ಮ ಚಿಕ್ಕೋಡಿ ಶಾಖೆಯಲ್ಲಿ ಇರುವಂಥ ಏಳ್ನೂರ ಎಪ್ಪತ್ತು ಎಪ್ಪತ್ತೈದು ಜನರಲ್ಲಿ ಆ, ಕೇವಲ ಒಂಬತ್ತು ಜನ ಮಾತ್ರ ಎಮ್ ಡಿ ಆರ್ ಟಿ ಅನ್ನೋ ಒಂದು ಸಾಧನೆಯನ್ನು ಮಾಡಿದ್ದಾರೆ. ಸೊ ಅದರಲ್ಲಿ ನಮ್ಮ ರೂಪಾಲಿ ಮೇಡಮ್ ಅವರು ಕೂಡ ಆ, ಒಬ್ಬರಾಗಿದ್ದಾರೆ. ಸೊ ನಮ್ಮ ಶಾಖೆಯ ನಾವು ನವರತ್ನಗಳಂತ ಹೇಳ್ಬೋದು. ಅದರಲ್ಲಿ ಅವರು ಒಬ್ಬರ ರತ್ನವಾಗಿ ಹೊರಹೊಮ್ಮಿದ್ದಾರೆ. ಅದೇ ರೀತಿ ನಮ್ಮ ಅಂಕಲಿ ಉಪಗ್ರಹ ಶಾಖೆಗೆ ಇದನ್ನು ತಗೊಳ್ಳೋದಾದರೆ, ಇಲ್ಲಿರುವಂಥ ಒಂದೂರ ಇಪ್ಪತ್ತು ಜನ ಈ ಪ್ರತಿನಿಧಿಗಳಲ್ಲಿ ಅವರು ಕೇವಲ ಅವರೊಬ್ಬರೇ ಈ ಒಂದು ಸಾಧನೆಯನ್ನು ಮಾಡಿದ್ದಾರೆ. ಆ, ಅದಕ್ಕಾಗಿ ನಮ್ಮ ಶಾಖೆಯ ವತಿಯಿಂದ ಆ, ಅವರಿಗೊಂದು ಇವತ್ತು ಸನ್ಮಾನ ಕಾರ್ಯಕ್ರಮವನ್ನು ನಾವು ಆ, ಇಟ್ಕೊಂಡಿದ್ದೇವೆ. ಆ, ಈ- ಈ ಒಂದು ಸಾಧನೆ ಅಂತ ಅದು ಹೇಳ್ಬೇಕಂತಂದ್ರೆ ಆ, ಇದು ಎಲ್ಲರ ಕಡೆಯಿಂದ ಆಗುವಂಥ ಸಾಧನೆ ಅಲ್ಲ. ಆ- ಆ ಒಂದು ಸಾಧನೆಯನ್ನು ಅವರು ಇವತ್ತು ಮಾಡಿ ತೋರಿಸಿದ್ದಾರೆ ಅಂತಂದ್ರೆ ಅವರು ತಮ್ಮ ಆ, ಆ, ಸಾಮರ್ಥ್ಯವನ್ನ ಆ, ನಮ್ಮ ಮುಂದೆ ಇಟ್ಟಿದ್ದಾರೆ. ಸೊ ನಾವು ಆ ಒಂದು ಸಾಮರ್ಥ್ಯವನ್ನ ನಾವು ಇವತ್ತು ಆ, ನೋಡ್ತಾ ಇದ್ದೇವೆ. ಅದನ್ನು ಅವರು ಅದೇ ರೀತಿ ಮುಂದಿನ ಬರೋ ದಿನಗಳಲ್ಲಿ ಅದನ್ನ ಪ್ರತಿ ವರ್ಷ ಈ ಒಂದು ಸಾಧನೆಯನ್ನ ಮಾಡ್ತಾ ಹೋಗ್ಲಿ ಅನ್ನೋ ಒಂದು ಆಸೆನೂ ಆ, ನಮ್ಮೆಲ್ಲರಿಗೂ ಇದೆ. ಆ, ಈ ಒಂದು ಸಾಧನೆಗೆ ಅವರ ಆ, ಮನೆಯವರಾದಂಥ ರಾಜು ಲೋಕ್ರೆ ಅವರ ಸಹಕಾರ ಕೂಡ ಇದೆ. ಆ, ಅವ್ರಿಗೆ ಆ, ಅವರ ಒಂದು ನಂಬಿದಂಥ ಅವರ ಒಂದು ಆ, ಮನೆ ದೇವರು ಇರ್ಬೋದು, ಹಾಗೂ ಅವ್ರು ನಂಬಿದಂಥ ಒಂದು ನಮ್ಮ ಎಲ್ ಐ ಸಿ ಸಂಸ್ಥೆ ಇರ್ಬೋದು, ಆ ಆ ಒಂದು ಆ, ಹಿನ್ನೆಲೆಯಲ್ಲಿ ಅವ್ರು ಬರೋ ದಿನಗಳಲ್ಲಿ ಆ, ಒಳ್ಳೆಯ ಹೆಚ್ಚಿನ ಸಾಧನೆಗಳಾಗಲಿ ಅಂತ ಹೇಳ್ತಾ ಆ, ನಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಈ ಸಂದರ್ಭದಲ್ಲಿ ಸಂಜಯ್ ಲೋಕರೆ ಸೇರಿದಂತೆ ಲೋಕರೆ ಕುಟುಂಬದ ಸದಸ್ಯರು ಉಪಸ್ಥಿತರಿದ್ದರು.
उच्च ठेवा, बस एवढीच तुम्हाला शुभेच्छा. आणि दोन हजार पंचवीस चांगल्या रीतीने तुमचं चालू करो.
Yes sir, all the best. ಮೊದಲಕ್ಕಿಂತ ಸ್ಟಾರ್ಟ್ ಮಾಡಿ, ಲಾಸ್ಟ್ ಡಿಸೆಂಬರ್ ಅಲ್ಲಿ ಬೇಡ.
हा, मार्च जानेवारीतच कंप्लीट हो.
झालेच की काल पण आता फ्लॅश घातल्यातच पहिलाच.
पहिला फ्लॅश साडे.
पाच वाजताचा मिस्टर पारेख म्हणून आहे,
हो, तेच की.
ಹಾಂ.
मोहनलाल पारेख.
नव्वद
पहिल्याच दिवशी पहिल्या मिनिटाला ऑफिस सुरुवात झाल्यानंतर पहिल्या मिनिटाला एम डी आर टी declare झाल्या, भारतात पहिला.
आणि बघितलं की मग तिथनं जरा पिकअप आले. सर म्हटले दररोज एवढं करा, एवढं करा.
हा, आणि त्यांनी होप शेवटपर्यंत मला ते अं, म्हणत नाही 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 एक अं, होणारच आहे असं सा-
ಅಂಕ್ಲಿಯಿಂದ ಪಂಚ್ ನ್ಯೂಸ್ ಬ್ಯೂರೋ.